ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗು ನಾನು ಅಲ್ಲೇ ಹತ್ತುವರೆ ಆಗಿದೆ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನನ್ನ ಮಗಳು ಸ್ಕೂಲ್ ಹತ್ರ ಎಕ್ಸಿಬಿಷನ್ ಇದೆ, ಅದಕ್ಕೆ ನಾನು ನಮ್ಮ ಮನೆಯವರಿಬ್ಬರು ಹೊರಟಿದ್ದೀವಿ. ಹೋಗೋಣ ನೋಡೋಣ ಅಂತೇಳಿ ಹೇಳಿದ್ಲು ನನ್ನ ಮಗಳು, ಬರ್ರಿ ಅಂತ ಹೇಳಿ. ಅದಕ್ಕೆ ಇವಾಗ ಹೋಗೋಣ ಅಂತೇಳಿ ನಾನು ನಮ್ಮ ಮನೆಯವರು ಹೊರಟಿದ್ದೀವಿ. ನೋಡೋಣ ಅಲ್ಲಿ ಯಾವ ರೀತಿ ರೆಡಿ ಮಾಡಿದ್ದಾರೆ, ಎಲ್ಲ ಯಾವ ಥರ ಮಕ್ಕಳು ಎಲ್ಲನ ಎಕ್ಸಿಬಿಷನ್ಗೆ ಮಾಡಿದ್ದಾರೆ ಅಂತೇಳಿ ನೋಡೋಣ. ನೋಡ್ತಾ ಇರಿ, ವಿಡಿಯೋ ಹಂಗೆ ಕಂಟಿನ್ಯೂ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ.
ಏನು ಮಾಡೋಣ, ಟಾರ್ಪಲೆಲ್ಲ ಇಲ್ಲಿ ತಂದು ಇಕ್ಕೋಬೇಕಾಗಿತ್ತು.
ಹ್ಞೂ
ಟಾರ್ಪಲ್ಲು ಕುಡ್ಗಲ್ಲು ಎಂಡೆ ತಗ್ತಿದ್ದಾರೆ.
ಹ್ಞೂ ಹ್ಞೂ ನಾಳೆ ಕೊಯ್ಯೋದು?
ನಾಳಿಕೆ ಮತ್ತೆ ಎಂಟಮ್ಮ ನಾಳೆ ಕಳಿಸ್ತೀನಿ ಅಂತೇಳಿ ಹೇಳಿದ್ದೆ.
ಹ್ಞೂ ಹ್ಞೂ
ಅಜ್ಜ ಹೇಳಿದ್ನಿ ಅಂತೆ.
ಹ್ಞೂ
ನನಗೆ ಕೊಯ್ಯೋಕೆ ಪುರ್ಸೊತ್ತಿಲ್ಲ, ನಾನು ಮದುವೆಗೆ ಹೋಗ್ತೀನಿ.
ಹ್ಞೂ ಹ್ಞೂ
ಇದು ಯಾರನ್ನ ಕಳಿಸ್ತೀನಿ ಅಂತ ಕಳಿಸ್ಬೇಕು ಯಾರ.
ಇವಾಗಜ್ಜ ನೀನು ಮುಂದಾಗ
ಯಾರು?
ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ?
ಏ ಕುರಿ ಕಾಯಕ್ಕೆ ದನ ಕಾಯಕ್ಕೆ.
ಹ್ಞೂ
ಏನು ಬೈಯವು ಚಂದ್ರಾಜ ಅವರು.
ಹಾಂ
ಅವ್ರು ತಿಮ್ಗಿರೋರು ಮಾಡ್ತಾರೆ, ನೀನು ದನ ಕಾಯ್ಕೊಂಡು ಘನವಾಗಿ ಆರಾಮಾಗಿರ್ಬೋದು ಅಂತ ಬೈಯೋನು.
ಹಾಂ ಹ್ಞೂ ಹ್ಞೂ
ಎಲ್ಲ ನಾವು ಬತ್ತಿಗೆ ಹೋದರೆ ನೀನು ಯಾಕೆ ಬತ್ತೀಯ, ಅವ್ನು ಬರಲು
ಹ್ಞೂ
ನೀನು ಒಂದು ಸರಿಯಾಗೈತಿ. ಆ ಯಾವುದೋ ಕಾರ್ ಹೋಗುತ್ತೆ, ಯಾಕೆ ಗೋವಿಂದ ನಿಕ್ತಾರ.
ಇರ್ತಾರೆ ಮಣ್ಗಿಳ್ಕೊಂತಾರಲ್ಲ.
ಹ್ಞೂ ಕಾರ್ ನೋಡು, ಅಲ್ಲಿ ರೋಡ್ ಸರಿ ಇಲ್ಲ.
ಹಂಗೆಲ್ಲ ಅರ್ಧ ಬೇರೆ ದಿಕ್ಕೊಂಡು ಹೋಗವು.
ಅಲ್ಲ, ಇವತ್ತು ಕೆಂಪು ಸುಂಕು
ಅಲ್ಲ, ಅಲ್ಲಿ ಗುಂಪಕ್ಕೆ ಹೋದ್ರೆ ಬೇರೆ ದಿಕ್ಕೊಂಡು ಹೋಗು. ಫ್ರೆಂಡ್ಸ್, ಇವಾಗ ನಾನು ನಮ್ಮ ಮನೆಯವರು ಇಬ್ಬರು ನನ್ನ ಮಗಳು ಸ್ಕೂಲ್ ಹತ್ರ ಎಕ್ಸಿಬಿಷನ್ ಇದೆಯಲ್ಲ, ಅಲ್ಲಿಗೆ ಇಬ್ಬರು ಹೋಗ್ತಾ ಇದ್ದೀವಿ ಸ್ಕೂಟಿಲೇನೆ. ನಮ್ಮದೆಲ್ಲ ಏನು ಕಾರೆಲ್ಲ ಏನಿಲ್ಲ, ಇದೊಂದೇ ಗಾಡಿ. ಮೊನ್ನೆ ದೊಡ್ಡ ಗಾಡಿನೂ ಇತ್ತು, ಅದನ್ನು ಸೇಲ್ ಮಾಡಿಬಿಟ್ವಿ. ಇನ್ಯಾಕೆ ಅದನ್ನು ನಿಲ್ಲಿಸ್ಕೊಂಡು ಎರಡೆರಡು ಗಾಡಿ ಇದ್ದರೆ ಸುಮ್ಮನೆ ಏನಕ್ಕೆ ಅಂತೇಳಿ ಅದನ್ನು ಮಾರಿಬಿಟ್ವಿ. ಹಾಗೆ ಟಿ ವಿ ಎಸ್ ಇತ್ತಲ್ಲ, ಅದನ್ನು ಮಾರಿದ್ವಿ. ಇವಾಗ ನಮ್ಮ ಮನೆಯಲ್ಲಿ ಇದಕ್ಕೆ ಇದೊಂದೇ ಸ್ಕೂಟಿನೇ ಇಟ್ಕೊಂಡಿರೋದು, ಸಾಕಿದೆ, ಎಲ್ಲಾದರೂ ಹೋದರೂ ಬರುತ್ತೆ ಅಂತೇಳಿ. ಹಾಗೆ ರೇಷನ್ ತರೋಕ್ಕೂ ಆಗುತ್ತೆ, ಎರಡಕ್ಕೂ ಯೂಸ್ ಆಗುತ್ತೆ ಅಂತೇಳಿ ನಾವು ಸ್ಕೂಟಿ ತೊಗೊಂಡ್ವಿ. ನೋಡಿ, ಜೋಗನಹಳ್ಳಿಗೆ ಬಂದ್ವಿ. ಈ ಕಡೆನೇ ನಮ್ಮ ಇಂದ್ರಿತಿನ ಸ್ಕೂಲ್ ಇರೋದು ಜೋಗನಹಳ್ಳಿ, ಇಲ್ಲೇ ಹತ್ರ ಒಂದು ಐದು ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬೇಗನೆ ಬರ್ಬೋದು. ಚಿಕ್ಕ ಮಕ್ಕಳನ್ನ ಬೇ ದೂರ ಎಲ್ಲಾದರೂ ಹಾಕಿದ್ರೆ ಏನಾದ್ರೂ ಸಡನ್ನಾಗಿ ಏನಾದರೂ ಒಂದು ಮೈ ಬಿಸಿ ಆಯಿತು ಅಂತಂದ್ರು ಹೋಗಿ ದೂರ ಇದ್ದರೆ ಕರ್ಕೊಂಡು ಬರೋಕ್ಕಾಗಲ್ಲ. ಹಿಂಗೆ ಹತ್ರ ಇದ್ದರೆ ಬೇಗ ಕರ್ಕೊಂಡು ಬರ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ. ಶಿರಾ ನಮಗೆ ಸ್ವಲ್ಪ ದೂರ, ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೋಸ್ಕರ ನಾವಿಲ್ಲೇ ಜೋಗನಹಳ್ಳಿಲೇ, ಇಲ್ಲೇ ಶ್ರೀ ಶಾರದಾ ಹೈಯರ್ ಪ್ರೈಮರಿ ಸ್ಕೂಲ್ ಅಂತೇಳಿ ಜವಗೊಂಡನಹಳ್ಳಿಲಿ ಇರೋದು, ಶ್ರೀ ಶಾರದಾ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಜಿ ಜಿ ಹಳ್ಳಿ. ನೋಡಿ, ಬಂದ್ವಿ ಸ್ಕೂಲ್ ಹತ್ರ. ಸ್ಕೂಲ್ ಇವಾಗ ತುಂಬ ಚೆನ್ನಾಗಿದೆ.
ಒಳ್ಳೆ ಫೀಲ್ಡು ಬೈಲಾಗೆ ಚೆನ್ನಾಗಿ ಮಾಡಿದ್ದಾರೆ ಸ್ಕೂಲು. ಆಟ ಆಡೋಕ್ಕಾಗಿರ್ಬೋದು ಮಕ್ಕಳಿಗೆ ಎಲ್ಲ ರೂಮ್ ವ್ಯವಸ್ಥೆ ಆಗಿರ್ಬೋದು, ವ್ಯಾನ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ನೋಡಿ ಹೆಂಗೆ ಬೈಲೈತೆ ಅಂತೇಳಿ. ಹಿಂಗಿರಬೇಕು ಸ್ಕೂಲ್ಗಳು. ಇಕ್ಕಟ್ಟಾಗಿದ್ದರೆ ಮಕ್ಕಳಿಗೆ ಆಟ ಆಡೋಕ್ಕೂ ಅದೆಲ್ಲ ಚೆನ್ನಾಗಿರಲ್ಲ. ಇವರೆಲ್ಲ ಏನೇ ಎಕ್ಸಿಬಿಷನ್ ಮಾಡದೇ ಇಲ್ದವ್ರನ್ನೆಲ್ಲ ಇಲ್ಲಿ ಕುಂಡ್ರಿಸಿದ್ದಾರೆ. ನನ್ನ ಮಗಳನ್ನ ಎಲ್ಲಿದ್ದಾಳೆ ಅಂತೇಳಿ ನೋಡ್ತಿದ್ವಿ. ಅದಕ್ಕೆ ಮೇಲ್ಗಡೆ ಮಾಡ್ತಾ ಇದ್ದಾರೆ ಎಕ್ಸಿಬಿಷನ್ ಅಂತೇಳಿ ಹೇಳಿದ್ರು. ಇಲ್ಲೆಲ್ಲ ನೋಡ್ತಾ ಇದೀವಿ ರೂಮ್ಗಳಲ್ಲೆಲ್ಲನ. ಇನ್ನೂ ಎಲ್ಲ ರೆಡಿ ಮಾಡ್ತಾ ಇದ್ರು. ಇನ್ನು ಯಾರು ಅಷ್ಟು ಜನ ಪೇರೆಂಟ್ಸ್ಗಳು ಬಂದಿರಲಿಲ್ಲ. ನಾವು ಬೇಗನೆ ಬಂದ್ವಿ, ಯಾಕಂದರೆ ಬೇರೆ ಕಡೆ ನಾವು ಸ್ವಲ್ಪ ಇವತ್ತು ಶಿರಾಕ್ ಹೋಗಬೇಕು, ಕೆಲಸ ಐತೆ, ಅದಕ್ಕೋಸ್ಕರ ಇವತ್ತು ನಾವು ಬೇಗನೆ ಬಂದ್ವಿ.
ದೈವಿಕ, ನೀನು ಬರ್ಕೊಂಬಂದಿದ್ದೀರಾ? ನಿಮ್ಮ ಮ್ಯಾಮ್ ಕೊಟ್ಟಿದ್ದಾರಾ? ನೀನು ಏನು ಬರ್ಕೊಂಬಂದಿದ್ದೆ? ನೀನು ಮಾಡಿದ್ದೆಲ್ಲ ಅದನ್ನ ಯಾರು ಕೊಟ್ಟಾರೆ?
ಅವಳು ಲಂಚ್ ತಗೊಂಬಂದಿರಲಿಲ್ಲ. ಅವಳಿಗೆ ಲಂಚ್ ಬಾಕ್ಸ್ ಕೊಟ್ಬಿಟ್ಟು ಎಲ್ಲನ ಯಾವ್ಯಾವ ರೂಮಲ್ಲೆಲ್ಲ ಯಾವ್ಯಾವ ಥರ ಮಾಡಿದ್ದಾರೆ ಅಂತೇಳಿ ಎಲ್ಲ ನಾವು ನೋಡ್ಕೊಂಬಂದು, ನಾವು ಇನ್ನೇನು ಟೈಮ್ ಆಗುತ್ತೆ ಅಂತೇಳಿ ಹೊರಡೋಣ ಅಂತ ಎಲ್ಲ ಕಡೆ ನೋಡ್ತಾ ಇದ್ವಿ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ತುಂಬ ಚೆನ್ನಾಗಿ ಎಲ್ರೂ ಈಗ ಎಕ್ಸ್ಪ್ಲೈನ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ. ಇನ್ನೂ ಶುರು ಆಗಿರಲಿಲ್ಲ. ಅದಕ್ಕೆ ನನ್ನ ಮಗಳಿಗೆ ಲಂಚ್ ಕೊಟ್ಬಿಟ್ಟು ಅವಳು ಏನೇನು ಮಾಡ್ತಾಳೆ ಅಂತ ಹೇಳಿ ನೋಡಿಕೊಂಡು ನಾವಿನ್ನೇನು ಹೊರಡೋಣ, ತಿರುಗಿ ಮತ್ತೆ ಟೈಮ್ ಆಗುತ್ತೆ ಅಂತ ಹೇಳಿ ಕರೆಂಟ್ ಆಫೀಸಿಗೆ ಬೇರೆ ಹೋಗಬೇಕು, ಅದಕ್ಕಾಗಿನ ಹೋಗ್ತಾ ಇದ್ದೀವಿ.
ಹ್ಞೂ, ಹೇಳ.
ಮಕ್ಕಳು ಆಟ ಆಡ್ತಿದ್ರು ಇಲ್ಲಿ ಥ್ರೋಬಾಲು. ಇವರೇನೋ ಎಕ್ಸಿಬಿಷನ್ ಮಾಡದೇ ಇಲ್ದವ್ರನ್ನೆಲ್ಲ ಆಟ ಆಡೋದಕ್ಕೆ ಬಿಟ್ಟಿದ್ದಾರೆ. ನಾವು ಸ್ಕೂಲ್ ಹತ್ರ ಹೋಗಿ ಬಂದು ಮತ್ತೆ ಮನೆ ಹತ್ರ ಬಂದು, ನಮ್ಮ ಮನೆ ಹತ್ರ ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಿ ಊಟ ಮಾಡಿಕೊಂಡು ಇನ್ನೇನು ಹನ್ನೆರಡು ಗಂಟೆ ಹನ್ನೆರಡುವರೆ ಆಯಿತು ನಾವು ಮನೆ ಹತ್ರ ಬರೋಷ್ಟೊತ್ತಿಗೆ. ಮತ್ತೆ ಮನೆ ಹತ್ರ ಬಂದು ಇವಾಗ ನಾವು ಶಿರಾಕ್ಕೆ ಹೋಗ್ತಾ ಇದ್ವಿ. ಕರೆಂಟ್ ಆಫೀಸಲ್ಲಿ ಸ್ವಲ್ಪ ಕೆಲಸ ಐತೆ, ಅದಕ್ಕಾಗಿ ಹೋಗ್ತಾ ಇದ್ವಿ. ಹಾಗೆ ಹೋಗೋ ದಾರಿಲಿ ಇಲ್ಲೇ ತಾ ಹಳೆ ತಾಲೂಕು ಆಫೀಸ್ ಇದೆಯಲ್ಲ, ಅದ್ರ ಪಕ್ಕನೇ ಇಲ್ಲಿ ಹೊಸ್ದಾಗಿ ಒಂದು ಮಾರ್ಟ್ ಓಪನ್ ಆಗಿದೆ, ವಿಶಾಲ್ ಮೆಗಾ ಮಾರ್ಟ್ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ಹೊಸ್ದಾಗಿ ಮೊನ್ನೆ ಇನ್ನು ರೀಸೆಂಟಾಗಿ ದಸರಾದಲ್ಲಿ ಓಪನ್ ಆಗಿರೋದು. ತುಂಬ ಚೆನ್ನಾಗಿದ್ದಾವೆ ಬಟ್ಟೆಗಳೆಲ್ಲನ. ಹಾಗೆ ರೇಟುನು ಹಂಗೇನೆ ತುಂಬ ಕಾಸ್ಟ್ಲಿ. ಹಾಗೆ ಬಟ್ಟೆಗಳು ಮಾತ್ರ ಒಟ್ಟಿನಲ್ಲಿ ಕ್ವಾಲಿಟಿಗೆ ತಕ್ಕಂಗೆ ರೇಟ್ ಇದೆ. ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು ತುಂಬ ಚೆನ್ನಾಗಿದ್ದಾವೆ. ಕಾಟನ್ ಬಟ್ಟೆಗಳೆಲ್ಲ ನಮ್ಮ ಮಕ್ಳಿಗೆ ಹಾಕೋಕೆ ಅದೆಲ್ಲನ ನಾನು ನೋಡ್ತಾ ಇದ್ದೆ. ಹಾಗೆ ಒಂದ್ಸತಿ ನೋಡ್ಕೊಂಡು ಹೋಗೋಣ ಬರ್ರಿ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿದೆ. ಅವರು ನಡಿ ಹೋಗೋಣ ನೋಡೋಣ ಏನೇನು ಇರ್ಬೋದು, ಹೊಸ್ದಲ್ಲಿ ಹೊಸ್ದಾಗಿ ಏನಾದರೂ ಮಾಡಿದ್ದಾರೆ ಅಂತಂದರೆ ನಮಗೂ ನೋಡಬೇಕು ಏನೇನಿದೆ ಅಂತೇಳಿ ಒಂಥರ ಏನೋ ಕುತೂಹಲ ಅನ್ನೋದು ಇರುತ್ತಲ್ಲ, ಅದಕ್ಕೆ ಕರ್ಕೊಂಡು ಬಂದೆ. ನೋಡ್ತಾ ಇದ್ವಿ, ಹಾಗೆ ಅಬ್ಸರ್ವ್ ಮಾಡಿದ್ವಿ. ಬಟ್ಟೆ ಎಲ್ಲ ಏನು ತಗೊಳ್ಳಿಲ್ಲ. ಮೊನ್ನೆ ಏನು ದಸರಾದಲ್ಲಿ ಬಟ್ಟೆ ತೊಗೊಂಡಿದ್ವಿ, ಎರಡೆರಡು ಜೊತೆ ತೊಗೊಂಬಂದಿದ್ವಿ. ಇನ್ನೂ ಒಂದು ಜೊತೆ ಹಾಗೆ ಇದೆ. ಈಗ ದೀಪಾವಳಿಗೆ ಅದೇ ಸಾಕಾಗುತ್ತೆ ಅಂತೇಳಿ ನಮ್ಮ ಮನೆಯವ್ರು ಏನು ಬೇಡ ಬಟ್ಟೆ ಬೇಜಾನು ಇದ್ದಾವೆ, ಅವನು ಇಕ್ಕಕ್ಕೆ ಜಾಗ ಇಲ್ಲ, ಏನು ಬೇಡ ಸುಮ್ಮನಿರು, ಬಟ್ಟೆ ಮಾತ್ರ ತಗೋಬೇಡ ಅಂತೇಳಿ ಹೇಳಿದ್ರು. ಅದಕ್ಕೆ ನೋಡೋಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ ಅಂತೇಳಿ ಎಲ್ಲ ಕಡೆ ಹಾಗೇನೆ ಯಾವ್ಯಾವ ಥರ ಇದ್ದಾವೆ ಬಟ್ಟೆಗಳು, ರೇಟ್ ಹೆಂಗೆ ಅಂತೇಳಿ ಎಲ್ಲ ನೋಡ್ತಾ ಇದ್ದೆ ಸುಮ್ಮನೆ ಒಂದು ಕಡೆಯಿಂದನೂ. ಕೆಳಗಡೆ ಫಸ್ಟ್ ಗ್ರೌಂಡ್ ಫ್ಲೋರಲ್ಲಿ ಹೆಣ್ಮಕ್ಳು ಬಟ್ಟೆಗಳೆಲ್ಲ ಇದ್ದಾವೆ. ಮೂರು ಫ್ಲೋರ್ ಮಾಡಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಇದು ಗಂಡು ಮಕ್ಳು ಬಟ್ಟೆ, ಹಾಗೆ ಇನ್ನು ಮನೆಗೆ ಬೇಕಾಗಿರೋ ಅಂಥದ್ದೆಲ್ಲನ ಐತೆ. ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೊಸ್ದಾಗಿ ಮಾಡಿದಾರಲ್ಲ ಮಾರ್ಟು, ಚೆನ್ನಾಗಿದ್ದಾವೆ. ಕಾಟನ್ ಟಾಪ್ಸ್ಗಳೆಲ್ಲನ ತುಂಬ ಚೆನ್ನಾಗಿದ್ದಾವೆ. ಡೈಲಿ ಯೂಸ್ಗೆ ಆಗಿರ್ಬೋದು, ನೈಟ್ ಡ್ರೆಸ್ಗಳು ಎಲ್ಲ ಚೆನ್ನಾಗಿದ್ದಾವೆ ಇಲ್ಲಿ. ಯಾರಾದರೂ ಶಿರಾ ಕಡೆಯವರು, ಅಕ್ಕಪಕ್ಕ ಹಳ್ಳಿಯವರು ಯಾರಾದರೂ ಇದ್ದರೆ ಹೋಗಿ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಇಲ್ಲಿ ಮೇಲ್ಗಡೆ ಬಂದ್ವಿ, ಮತ್ತು ಇಲ್ಲಿ ಎಲ್ಲ ನೋಡ್ತಾ ಇದ್ವಿ. ಕಿಚನ್ ಐಟಮ್ಸ್ ಎಲ್ಲ ಇದ್ವು. ಹಾಗೆ ಮನೆಗೆ ಬೇಕಾಗಿರೋಂಥ ದಿನಸಿ ಐಟಮ್ ಎಲ್ಲ ಈ ಕಡೆ ಒಂದು ಕಡೆ ಇತ್ತು. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದೊಂದು ನನಗೆ ಇಷ್ಟ ಆಯಿತು, ಮನೆಯಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಶೋಗೆ ಅಂತೇಳಿ ಪ್ಲಾಸ್ಟಿಕ್ಕಿಂದ ಇದನ್ನೊಂದು ತಗೊಂಡ್ವಿ. ಹಾಗೆ ಒಂದು ಹಾಸಿಗೆ ಮ್ಯಾಕ್ ಹಾಕೋ ಅಂಥದ್ದು ಕಾಟನ್ನು ಡಬಲ್ ಇಂದಿದು ಬೆಡ್ಶೀಟ್ ಬೇಕಾಗಿತ್ತು. ಇದನ್ನು ತಗೊಂಡೆ. ಇನ್ನೇನು ಎರಡೇ ಐಟಮೇ ತಗೊಂಡಿದ್ದು, ಜಾಸ್ತಿ ಏನೂ ತಗೊಂಬ್ಲಿಲ್ಲ. ನಮ್ಮ ಮನೆಯವರು ದುಡ್ಡಿಲ್ಲ ಸದ್ಯಕ್ಕೆ, ಏನು ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ತಗೊಂಬಂತೆ ಅಂತ ಹೇಳಿದ್ರು. ನಾವು ಬೇರೆ ಕೆಲಸಕ್ಕೆ ಬಂದಿದ್ವಿ, ಅದಕ್ಕಾಗಿನ ಎರಡು ಐಟಮ್ ತೊಗೊಂಡ್ವಿ. ಅಲ್ಲಿ ಬಿಲ್ ಹಾಕಿಸ್ತಾ ಇದ್ವಿ. ಅವರೆಲ್ಲ ಯಾಕೆ ವಿಡಿಯೋಸ್ ಮಾಡ್ಕೊಳ್ತೀರಾ ಅಂತ ಕೇಳ್ತಿದ್ರು. ಯೂಟ್ಯೂಬ್ ಬ್ಲಾಗ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೆ. ಅದಕ್ಕೆ ಯಾವುದು ಏನು ಅಂತೇಳಿ ಕೇಳೋರು. ಅದಕ್ಕೆ Hallikatte vlogs ಅಂತ ಹೇಳಿ ಅವರಿಗೆಲ್ಲ ಸರ್ಚ್ ಮಾಡಿಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ತುಂಬ ಸಪೋರ್ಟ್ ಮಾಡ್ತೀವಿ ಮಾಡಿ ಅಂತೇಳಿ ಅವರು ಖುಷಿಪಟ್ಟರು. ಅವರು ಕೇಳ್ತಿದ್ರು, ಏನೋ ಒಂಥರ ವಿಡಿಯೋ ಮಾಡ್ತಾರೆ ಅಂತಂದರೆ ಅವರು ಯಾಕೆ ಮಾಡ್ತಿರ್ಬೋದು ಅಂತೇಳಿ ಹೇಳ್ತಾರೆ. ಹೇಳ್ಬಿಟ್ರೆ ಅವ್ರಿಗೆ ಮನಸ್ಸಲ್ಲಿ ಏನಿರೋದಿಲ್ಲ, ನಾವು ಲಾಗರು ವಿಡಿಯೋ ಮಾಡ್ತೀವಿ ಅಂತೇಳಿ ಹೇಳಿದ್ರೆ ಅವ್ರಿಗೂ ಒಂಥರ ಸಮಾಧಾನ ಆಗುತ್ತೆ, ಯಾಕೋ ವಿಡಿಯೋಸ್ ಮಾಡ್ತಾ ಇದ್ದಾರಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಅಲ್ಲಿ ಬಿಲ್ ಹಾಕಿಸ್ಕೊಂಡು ಬಿಲ್ಲೆಲ್ಲ ಚೆಕ್ ಮಾಡಿಸ್ಕೊಂಡು ಇನ್ನೇನು ನಾವು ಇವಾಗ ಹೊರಡಬೇಕು. ಯಾರಾದರೂ ಇದ್ದರೆ ಹೋಗಿ ವಿಶಾಲ್ ಮೆಗಾ ಮಾರ್ಟ್ ಅಂತೇಳಿ ಶಿರಾದಲ್ಲಿ ಹಳೆ ತಾಲೂಕು ಆಫೀಸ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೆ.
ನೋಡಿ ಈಗ ಇಲ್ಲೇ ಇರೋದು, ಇಲ್ಲಿ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಈ ಕಡೆನೇ ಇರೋದು. ಹಾಗೆ ಅಲ್ಲಿ ಮೂ ಎಲ್ಲ ತಗೊಂಡು ಇಲ್ಲಿ ಕರೆಂಟ್ ಆಫೀಸಿಗೆ ಬಂದ್ವಿ. ಯಾಕಂದರೆ ನಾವು ಟೆಂಪ್ರವರಿ ಮೀಟ್ರ್ ತಗೊಂಡಿದ್ವಿ ಮನೆ ಕಟ್ಟಕ್ಕಂತೇಳಿ. ಇವಾಗ ಅದು ಪರ್ಮನೆಂಟ್ ಮಾಡಿಸ್ಕೋಬೇಕು. ಟೆಂಪ್ರವರಿ ಅಂತಂದರೆ ಒಂದು ಯೂನಿಟಿಗೆ ಹದಿನೈದರಿಂದ ಹದಿನಾರು ರೂಪಾಯಿ ಏನೋ ಬರುತ್ತಂತೆ, ತ್ರಿಬ್ಬಲ್ ಬರುತ್ತಂತೆ. ಅದಕ್ಕಾಗಿನ ಅದನ್ನು ಚೇಂಜ್ ಮಾಡಿಸ್ಕೋಬೇಕಾಯಿತು. ಮನೆ ಗೃಹ ಪ್ರವೇಶ ಆದಮೇಲೆ ಚೇಂಜ್ ಮಾಡಿಸ್ಕೋಬೇಕಾಯಿತು. ಇವಾಗ ಆಗ್ತಾೈತೆ ಅದು, ಈ ಸೊತ್ತಾಗಿರಲಿಲ್ಲ. ಅದಕ್ಕಾಗಿನ ಅಲ್ಲಿಂದ ನಾವು ಇಲ್ಲಿ ಎ ಟು ಬಿ ಅಂತ ಹೇಳಿ ಇಲ್ಲೊಂದು ಹೋಟೆಲ್ ಇತ್ತು, ಅಲ್ಲಿಗೆ ಬಂದ್ವಿ ಏನಾದರೂ ತಿನ್ನೋಣ ಅಂತ ಹೇಳಿ. ತುಂಬ ದೊಡ್ಡ ಹೋಟೆಲ್ಲು, ಇಲ್ಲೆಲ್ಲ ಕಾರು ಮತ್ತು ದೊಡ್ಡ ದೊಡ್ಡ ಶ್ರೀಮಂತರು ಬರೋ ಅಂಥ ಹೋಟೆಲು, ತುಂಬ ಚೆನ್ನಾಗಿದೆ. ಬಂದು ಏನು ಜಾಸ್ತಿ ನಾವೇನೇನು ಏನೂ ತಗೊಳ್ಳಿಲ್ಲ, ಒಂದೇ ಒಂದು ಜ್ಯೂಸ್ ಕುಡಿದು ನಾನು ನಮ್ಮ ಮನೆಯವರಿಬ್ಬರು ಹೊರಡ್ತಾ ಇದ್ದೀವಿ. ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಏನೆಲ್ಲ ಆಗಿತ್ತು ಅವಾಗ ನೆನ್ಪು ಮಾಡ್ಕೊಂಡೆ, ಮರ್ತುಬಿಟ್ಟೆ. ಬಿಸಿಲು ಜಾಸ್ತಿ ಇತ್ತು. ಹಂಗೆ ಇಲ್ಲಿ ಹೋಗ್ತಾ ಉಡಿಸ್ಲಮ್ಮನಿಗೆ ಕೈ ಮುಗಿದ್ಬಿಟ್ಟು ಹಾಗೆ ಇವಾಗ ಊರ ಕಡೆ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲು ಇವತ್ತು. ಹಾಗೆ ನಮ್ಮ ಮನೆಯವ್ರು ಇಲ್ಲಿ ರೋಡ್ ಸೈಡಲ್ಲಿ ಇಲ್ಲಿ ಅರಿಶಿನ ಕಲರ್ ಹೂವು ಇದೆಯಲ್ಲ, ಅದು ಚೆನ್ನಾಗಿದೆ, ನಮ್ಮ ಮನೆ ಹತ್ರ ಹಾಕ್ಬೇಕು ಅಂತೇಳಿ ಅಲ್ಲಿ ನೋಡ್ತಿದ್ರು, ಸಸಿಗಳು ಸಿಗಲಿಲ್ಲ. ಹಾಗೆ ಜೋಗನಹಳ್ಳಿಗೆ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಒಂದು ಮನೆ ಅಂಗಡಿಗೆ ರೇಷನ್ ಬೇಕಾಗಿತ್ತು, ತಗೊಳ್ಳೋಣ ಅಂತೇಳಿ ಬಿಸ್ಕೆ ಶಿರಾದಲ್ಲಿ ತಗೊಳ್ಲಿಲ್ಲ, ಅದಕ್ಕೆ ಇಲ್ಲೇ ತಗೊಳ್ಳೋಣ ಅಂತೇಳಿ ಇಲ್ಲೇ ತಗೊಳ್ತಾ ಇದ್ದೀವಿ. ನಾಲ್ವರು ಗಂಡು ಮಕ್ಳೇ, ನಾಲ್ವರು ಗಂಡು ಮಕ್ಳೇ,
ನಾಲ್ವರು ಹೆಣ್ಮಕ್ಳು, ನಾಲ್ಕು ಗಂಡು ಮಕ್ಳಲ್ಲೇ. ಹಾಂ,
ಎಲ್ಲ ಒಟ್ಟು ಹತ್ತು ಜನ.
ಎಲ್ಲ ನಾಲ್ ನಾಲ್ಕು ಜನ ಗಂಡು ಮಕ್ಳೇ,
ಪಾಕೆಟ್ ಬೇಡ, ಒಂದ್ ಚೀಲನೇ ಕೊಡು.
ಗಂಡು ಮಕ್ಕಳು ಹೆಣ್ಮಕ್ಳು ಹತ್ತು ಜನ.
ಹತ್ತು ಜನ.
ಹ್ಞೂ.
ಯಾರ ನೋಡ್ಕೊಂಬಲ್ಲೆ, ಯಾರ ನೋಡ್ಕೊಂಬಲ್ಲೆ?
ಹಾಂ.
ಯಾರು ನೋಡ್ಕೊಂತಾರ ಪಾಪ ಅವ ಹೆಂಡ್ತಿ ಚೆನ್ನಾಗಿ ನೋಡ್ಕೊಂಬಂದ್ ಮೊನ್ನೆ ಹಂಗೆ ಆಟಾಟಿಕಾಗಿ
ಹಾಂ, ಏನ್ ಕೆಲಸ ತಗದಾರ ಮಕ್ಕಳು?
ಯಾರು ಕುರಿ ಹೊಲ ತೋಟ ಐತಿ.
ಹ್ಞೂ,
ಏನಪ್ಪ, ಒಂದು ಒಂದು ಇಪ್ಪತ್ತೈದು ಗ್ರಾಮ
ಯಾವ ಊರು?
ಕುಂಟ್ನಟ್ಟಿ
ಇಪ್ಪತ್ತೈದು ಗ್ರಾಮ ಅಡಿಕೆ. ಹ್ಞೂ.
ಆ ಒಂದ್ ನೂರು ಗ್ರಾಮ್.
ಫ್ರೆಂಡ್ಸ್, ಇವಾಗಿನ ಶಿರಾಗೆ ಹೋಗಿ ಬಂದ್ವಿ. ನಾಲ್ಕೂವರೆ ಆಯಿತು ಟೈಮು. ಇವಾಗ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ಇದು ಲಾಕ್ ಕಂಟಿನ್ಯೂ ಮಾಡಿದೆ. ನನ್ನ ಮಗಳನ್ನ ಇಲ್ಲೇ ಬಿಟ್ಟು ಹೋಗಿದ್ವಿ, ಹೋಗಿ ಅಂಗಡಿ ಹತ್ರ ಮತ್ತೆ ಕರ್ಕೊಂಡು ಬಂದ್ವಿ. ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬಾ ಸುಸ್ತಾಗಿದೆ, ಬಿಸಿಲು ಬೇರೆ ಜಾಸ್ತಿ ಬಿಸಿಲು ಇವತ್ತು. ಒಂಥರ ಬೇಸಿಗೆ ಬಿಸಿಲು ಥರ ಇತ್ತು. ಎಲ್ಲಾದರೂ ಹೊರಗಡೆ ಹೋಗಿ ಬಂದಿದ್ದ ತಕ್ಷಣ ಒಂಥರ ಸುಸ್ತಾದಂಗೆ ಆಗುತ್ತೆ. ಅದಕ್ಕೋಸ್ಕರ ಇನ್ನೇನು ಈ ಲಾಗ್ನ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಎಲ್ರಿಗೂ ವಿಡಿಯೋ ನೋಡ್ತೀರಾ ಅಂತ ಎಲ್ರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂದು ಹಾಯ್ ಹಾಯ್ ಮಾಡು, ಹಾಯ್.